ನಾನು ಮಾಂತೇಶ್ ಒಣರೊಟ್ಟಿ, ಬಸವೇಶ್ವರ ಟ್ರಾನ್ಸ್ಪೋರ್ಟ್, ದಾವಣಗೆರೆ. ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಿತ್ತು. ನಿಯರೆಸ್ಟಾಗಿ ನಾನು ಯಾವಾಗಲೂ ಕೂಡ ಆರೈಕೆ ಹಾಸ್ಪಿಟ್ಲಲ್ಲೇ ಬಂದು ಟ್ರೀಟ್ಮೆಂಟ್ ತೊಗೊಳ್ಳೋದು. ನಾನು ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆಗೆ ಬಂದಾಗ ಅಶೋಕ್ ಕುಮಾರ್ ಡಾಕ್ಟ್ರ್ ಅವರು ನನ್ನನ್ನು ನಗುಮುಖದಲ್ಲೇ ಸಂದರ್ಶನ ಮಾಡಿದಾಗ ಅವರು ನಗುಮುಖದಿಂದಲೇ ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಚೆನ್ನಾಗಾಗಿತ್ತು ಅನಿಸುತ್ತೆ. ಬಿ ಕೆಮ್ಮು, ಶೀತ, ಜ್ವರ, ಕೆಮ್ಮು ಜಾಸ್ತಿ ಸ್ವಲ್ಪ ಯಥೇಚ್ಛವಾಗಿ ಆದಾಗೆ ಡಾಕ್ಟ್ರು ನನ್ನ ಹಸನ್ ಹಸ ಅವರ ಹಸನ್ಮುಖದಿಂದ ನನ್ನನ್ನು ಭೇಟಿ ಮಾಡಿದಾಗ ನಾನು ಕೂಡ ಆರೋಗ್ಯದಲ್ಲಿ ಸ್ವಲ್ಪ ಚೆನ್ನಾಗಿ ತೇರ್ಸ ಚೇತರಿಸ್ಕೊಂಡೆ ಅನಿಸುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ಸ್ಟಾಫ್ಗಳು, ಡಾಕ್ಟ್ರುಗಳು, ಪ್ರತಿಯೊಬ್ಬ ಇರ್ತಕ್ಕಂಥ ವ್ಯಕ್ತಿ ಕೂಡ ಮನೆಯವ್ರಿಗಿಂತ ಹೆಚ್ಚಾಗಿ ನೋಡ್ಕೊತಾರೆ ಅನಿಸುತ್ತೆ. ಹಾಗಾಗಿ ಅವರಲ್ಲಿ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಪ್ರತಿಯೊಂದು ಕೂಡ ಇಂಥ ಹಾಸ್ಪಿಟ್ಲ್ಗಳು ದಾವಣಗೆರೆಯಲ್ಲಿ ದುಡ್ಡಿಗೋಸ್ಕರ ದುಡ್ಡಿಗೋಸ್ಕರ ಹಾಸ್ಪಿಟ್ಲ್ಗಳಿದ್ದರೆ ಇಲ್ಲಿ ಮನುಷ್ಯನ ಆರೋಗ್ಯದಲ್ಲಿ ಚೆನ್ನಾಗಿ ನೋಡ್ಕೋಬೇಕನ್ನೋದು ಆರೈಕೆ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಆ ಮನೋಭಾವನೆ ಇದೆ. ಡಾಕ್ಟ್ರು ಕೂಡ ಹಾಗೆ ಇದೆ. ಹಾಗಾಗಿ ಅವರು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತುಂಬ ಧನ್ಯವಾದಗಳು.